ಇವತ್ತು ನಮ್ಮ ಬೆಂಗಳೂರು ನಗರದಲ್ಲಿ ಏನು ಕಾಶಿಗೆ ಹೋಗ್ಬೇಕು ಅಂತಾರೆ, ಇದು ದಕ್ಷಿಣ ಕಾಶಿ ಇದ್ದಂಗೆ ಅಂತಲೇ ಹೇಳ್ಬೇಕಾಯ್ತು. Gavigangadhreshwara ನಾನು ಪ್ರತಿ ಸೋಮವಾರ ಗುರುವಾರ ಬೆಂಗಳೂರಿನಲ್ಲಿದ್ದರೆ ಬರ್ತೀನಿ. ಏನು ಈಗ ಶರಣವರು ಹೇಳಿದರು, ಇವತ್ತು ಏನು ಸೂರ್ಯ ಸ್ಪರ್ಶ ಆಗಿದೆ ಗವಿಗಂಗಾಧರೇಶ್ವರನ ಮೇಲೆ, ಇವತ್ತು ಇಡೀ ವಿಶ್ವ ಶಾಂತಿಯಿಂದ ಇರಲಿ, ರಾಷ್ಟ್ರ ಶಾಂತಿಯಿಂದ ಇರಲಿ, ಎಲ್ಲ ಮಳೆ ಬೆಳೆಯಾಗಿ ನಮ್ಮ ರೈತಾಪಿ ಜನ ಚೆನ್ನಾಗಿರಬೇಕು, ಸಮೃದ್ಧಿಯಾಗಿರಬೇಕು ಅಂತೇಳಿ ದೇವ್ರನ್ನ ಪ್ರಾರ್ಥನೆ ಮಾಡಿದ್ದೀನಿ. ಸನ್ಮಾನ್ಯ ದೇವೇಗೌಡರಿಗೆ, ಕುಮಾರಣ್ಣರಿಗೆಲ್ಲ ಒಳ್ಳೆ ಆರೋಗ್ಯ ಕೊಟ್ಟು ಈ ರಾಜ್ಯದಲ್ಲಿ ಹೋರಾಟ ಮಾಡೋ ಶಕ್ತಿ ಕೊಡಲಿ ಅಂತಲೂ ದೇವ್ರನ್ನ ಪ್ರಾರ್ಥನೆ ಮಾಡಿದ್ದೀನಿ.
ಪೂರ್ಣವಾಗಿ ಏನ್ ಹೇಳ್ತೀರಾ ಸರ್?
ಪ್ರತಿ ವರ್ಷ ಅಂತ ಈ ವರ್ಷ ಕೂಡ ದಕ್ಷಿಣ ಕಾಶಿ ಅಂತಾನೆ ಹೆಸರುವಾಸಿ ಆಗಿರತಕ್ಕಂಥ Gavigangadhreshwara ಸ್ವಾಮಿಯ ದರ್ಶನ ಮಾಡೋದು ನನ್ನ ಪ್ರತಿ ವರ್ಷ ಥರ ವಾಡಿಕೆ. ಈ ಬಾರಿ ವಿಶೇಷವಾಗಿ ನಮ್ಮ ಪಕ್ಷದ ನಾಯಕರು, ಮಾಜಿ ಸಚಿವರಾದಂಥ ರೇವಣ್ಣ ಸಾಹೇಬರು ನನ್ನ ಜೊತೆಗೆ ಬಂದಿದ್ದಾರೆ. ಅವರು ಕೂಡ ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಇವತ್ತು ವಿಶ್ವಕ್ಕೆ ಶಾಂತಿ ಸಿಗಲಿ, ಲೋಕಕ್ಕೆ ಕಲ್ಯಾಣವಾಗಲಿ, ನಮ್ಮ ರೈತರಿಗೆ ಎಲ್ರಿಗೂ ಕೂಡ ಬೆಳೆ ಮಳೆ ಎಲ್ಲ ಆಗಲಿ, ಸುಭಿಕ್ಷವಾಗಲಿ ಅಂತೇಳಿ ವಿಶೇಷವಾಗಿ ಪ್ರಾರ್ಥನೆ ಮಾಡಿದ್ದೀವಿ. ಆ ಒಂದು ಸೂರ್ಯ ಸ್ಪರ್ಶ ಸ್ವಾಮಿ ಮೇಲೆ ಆಗ್ತಾ ಇರತಕ್ಕಂಥ ಆ ಕ್ಷಣಗಳನ್ನು ಕಂಡು ನಾವು ತುಂಬ ಭಕ್ತರಾಗಿ ಅದನ್ನು ಪೂಜೆ ಮಾಡಿ ಕಣ್ತುಂಬಿಸ್ಕೊಂಡಿದ್ದೀವಿ. ನಿಜವಾಗ್ಲೂ ಭಾಳ ಖುಷಿ ಇದೆ. ಈ ಒಂದು ಉತ್ತರಾಯಣದಲ್ಲಿ ಆಗುವಂಥ ಎಲ್ಲ ಕೆಲಸಗಳು ಕೂಡ ಎಲ್ಲ ಒಳ್ಳೆಯದಾಗಲಿ, ಇಡೀ ಸಮಾಜಕ್ಕೆ, ಪರಿವಾರಕ್ಕೆ ಎಲ್ಲ ಕೂಡ ಸುಭಿಕ್ಷವಾಗಲಿ ಅಂತೇಳಿ ವಿಶೇಷ ಪ್ರಾರ್ಥನೆ ಮಾಡಿದ್ದೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ವರಿಷ್ಠರು ಸನ್ಮಾನ್ಯ ದೇವೇಗೌಡರು ಅವರ ಹೆಸರಲ್ಲಿ ಕೂಡ ಸಂಕಲ್ಪ ಆಗಿದೆ.